ನೀವು ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ ಮಾಡಿದಾಗ ಫ್ಯೂಸು ಯಾಕೆ ಹೋಗುತ್ತದೆ, ಮೋಟಾರ್ ಯಾಕೆ ಓವರ್ ಆ್ಯಂಪ್ಸ್ ತಗೊಳ್ಳುತ್ತದೆ, ಜಂಪ್ ವಯರ್ ಯಾವ ರೀತಿ ಹಾಕಬೇಕು, ಮರಗಳು ಲೈನಿಗೆ ಟಚ್ ಆದಾಗ ಏನೇನು ಪ್ರಾಬ್ಲಮ್ ಆಗುತ್ತದೆ, ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಎಲ್ಲ ವಿಷಯಗಳು ತಿಳಿಯುತ್ತದೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ರೈತರು ಒಬ್ಬರು ಫೋನ್ ಮಾಡಿದರು, ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ ಮಾಡಿದ್ರೆ ಫ್ಯೂಸ್ ಹೋಗ್ತಾ ಇದೆ ಅಂದ್ಬಿಟ್ಟು. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆ ತನಕ ನೋಡಿ. ರೈತರ ತೋಟಕ್ಕೆ ಹೋಗಿ ಚೆಕ್ ಮಾಡಿದೆ, ಒಂದೊಂದು ಮೇನ್ಸಲ್ಲಿ ಎಷ್ಟೆಷ್ಟು ಆಂಪ್ಸ್ ತಗೋತಾ ಇದೆ ನೋಡ್ಬೋದು ಲೈವ್ ಆಗಿ.
40 ಆಂಪ್ಸ್ ತಗೋತಾ ಇದೆ, 83 ಆಂಪ್ಸ್ ತಗೋತಾ ಇದೆ. ಇನ್ನೊಂದರಲ್ಲಿ 40 ಆಂಪ್ಸ್ ತಗೋತಾ ಇದೆ. ಏನಪ್ಪ ಪ್ರಾಬ್ಲಮ್ ಅಂದರೆ, ಈ ಪ್ಯಾನಲ್ ಬೋರ್ಡು ಮೋಟ್ರು ಸಮಸ್ಯೆ ಏನಪ್ಪ ಅಂದರೆ ತೋರಿಸ್ತೀನಿ ಬನ್ನಿ ನಿಮಗೆ.
ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಜಂಪ್ ಕಟ್ ಆಗಿದೆ. ಜಂಪ್ ಕಟ್ ಆದಾಗ ವೋಲ್ಟೇಜು ಒಂದು ಮೇನ್ಸಲ್ಲಿ ಬರಬಾರ್ದು. ಆದರೆ ಅಲ್ಲೋಗಿ ಚೆಕ್ ಮಾಡಿದಾಗ ಮೂರು ಮೇನ್ಸಲ್ಲೂ ಒಂದರಲ್ಲಿ 400, ಮತ್ತೊಂದರಲ್ಲೂ 400, ಮತ್ತೊಂದರಲ್ಲೂ 400 ತೋರಿಸ್ತಾ ಇದೆ. ಆದರೆ ಇನ್ನೊಂದು ಕಡೆ ಚೆಕ್ ಮಾಡಿದಾಗ 400 ವೋಲ್ಟೇಜ್ ತೋರಿಸ್ತಾ ಇರಲಿಲ್ಲ, 0 ವೋಲ್ಟೇಜ್ ತೋರಿಸ್ತಾ ಇತ್ತು. ಅಲ್ಲೇ ನಮ್ಮ ರೈತರಿಗೆ ಹೇಳಿದೆ ನಾನು, ಜಂಪ್ ಹೋಗಿದೆ ನೋಡಿ ಅಂತ. ಆದರೆ ನಾನು ಜಂಪ್ ಚೆಕ್ ಮಾಡಿದ್ದೀನಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ಬಿಟ್ಟು ಒಂದು ದಿನ ಹಾಗೆ ಟ್ರೈ ಮಾಡಿ ಸುಮ್ಮನೆ ಆಗೋಗಿದ್ರು. ಮಾರನೇ ದಿನ ಬಂದು ಚೆಕ್ ಮಾಡಿದಾಗ ನಾನೇ ಹೋಗಿ ನೋಡಿದೆ, ಜಂಪ್ ಕಟ್ಟಾಗಿತ್ತು. ಆನಂತರ ವೀಡಿಯೋ ಮಾಡಿರೋದು ನೋಡಿ. ನಮ್ಮ ರೈತರಿಗೆ ಕರೆಸಿ ಜಂಪ್ ಹಾಕ್ಸ್ತಾಯಿದ್ದೀನಿ. ಜಂಪ್ ಹಾಕುವಾಗ ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಏನಪ್ಪ ಅಂದರೆ ಜಂಪ್ ಹಾಕುವವರು ಏನು ಮಾಡ್ತಾರೆ, ಮೇಲ್ಗಡೆಯಿಂದ ಕೆಳಗಡೆ ಹಾಕ್ತಾರೆ. ಆದರೆ ಈ ರೀತಿ ಹಾಕಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ಜಂಪ್ ಹೋಗಿದೆ. ಟ್ರಾನ್ಸ್ಫಾರಮ್ ಯಾವ ರೀತಿ ಗುಯ್ ಅಂತ ಸೌಂಡ್ ಬರ್ತಾ ಇದೆ. ಜಂಪ್ ಹಾಕಿದ್ಮೇಲೆ ಸೌಂಡು ನಿಂತು ಹೋಗುತ್ತೆ.
ಮೊದಲು ಕೆಳಗಡೆ ಹಾಕಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಜಂಪ್ ಹಾಕಿದ್ಮೇಲೆ ಸೌಂಡು ನಿಂತೋಯಿತು ಟ್ರಾನ್ಸ್ಫಾರಮ್ಮು. ಏನಾದರೂ ಟ್ರಾನ್ಸ್ಫಾರಮಲ್ಲಿ ಸಮಸ್ಯೆ ಇದ್ದರೆ ಈ ರೀತಿ ಸೌಂಡ್ ಆಗುತ್ತೆ. ಮತ್ತು ನೀವು ಜಂಪ್ ಹಾಕುವಾಗ ಮೇಲ್ಗಡೆಯಿಂದ ಕೆಳಗಡೆ ಹಾಕೋಕ್ಕೆ ಹೋಗಬೇಡಿ, ಕೆಳಗಡೆಯಿಂದ ಮೇಲೆ ಹಾಕಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹಾಗೆ. ಇಲ್ಲ ಅಂದರೆ ಈ ರೀತಿ ಜಂಪ್ ವೈರ್ ಸುಟ್ಟೋಗುತ್ತೆ.
ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ ಮಾಡಿಬಿಟ್ಟು ಎಷ್ಟೆಷ್ಟು ಆ್ಯಮ್ಸ್ ಒಂದೊಂದು ಮೇನ್ಸಲ್ಲಿ ತಗೊಳುತ್ತೆ ಅಂದ್ಬಿಟ್ಟು. ಮತ್ತು ಈ ರೀತಿ ಜಂಪ್ ಕಟ್ ಆಗಿ ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ ಆಗ್ತಾಯಿದ್ರೆ ಮೋಟರಿಗೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ವಿಡಿಯೋ ಕೊನೆಯಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಇವಾಗ ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ ಮಾಡೋಣ. ಒಂದೊಂದು ಮೇನ್ಸಲ್ಲಿ ಎಷ್ಟೆಷ್ಟು ಆ್ಯಮ್ಸ್ ತಗೊಳುತ್ತೆ ಅಂದ್ಬಿಟ್ಟು ನೀವೇ ಲೈವ್ ಆಗಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೊಂದು ಮೇನ್ಸಲ್ಲಿ 28 ಆ್ಯಮ್ಸ್ ತೊಗೋತಾ ಇದೆ. ಈ ಮೋಟ್ರು ಬಂದ್ಬಿಟ್ಟು 700 ಅಡಿ ಬಿಟ್ಟಿರೋದು, 15 HP 35 stage. ಎಷ್ಟು ಪ್ರೆಷರಾಗಿ ನೀರು ತೆಗಿತಾ ಇದೆ ಅಂದ್ಬಿಟ್ಟು ನೋಡ್ಬೋದು ಇಲ್ಲಿ. ನಮ್ಮ ರೈತರಿಗೆ ಕೇಳ್ಕೊಳ್ಳೋದು ಇಷ್ಟೇ ನಾನು, ಏನಪ್ಪ ಅಂದರೆ ನಿಮ್ಮ ಮೋಟ್ರು ರನ್ನಿಂಗಲ್ಲಿದ್ದಾಗ ಎಷ್ಟು ಆ್ಯಮ್ಸ್ ತೊಗೋತಾ ಇದೆ ನೋಡ್ಕೊಳ್ಳಿ. ಓವರ್ ಆ್ಯಮ್ಸ್ ತಗೊಂಡಾಗ ನೀವು ಮೆಕ್ಯಾನಿಕ್ ಅಂಗಡಿಗಳಿಗೆ ಹೋಗಿ ಕರ್ಕೊಬಂದು ತೋರಿಸ್ಕೊಳ್ಳಿ. ಸಣ್ಣ ಪುಟ್ಟ ಸಮಸ್ಯೆ ಇದ್ದಾಗಲೇ ಬಗೆಹರಿಸ್ಕೊಳ್ಳಿ. ಇಲ್ಲ ಅಂದರೆ ದೊಡ್ಡ ಸಮಸ್ಯೆ ಬಂದಾಗ ಎಷ್ಟು ಖರ್ಚಾಗುತ್ತೆ ಅಂದ್ಬಿಟ್ಟು ನಮ್ಮ ರೈತರಿಗೆ ಗೊತ್ತು, ನಾವು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ರೈತರುಗಳಿಗೆ ಒಂದು ರಿಕ್ವೆಸ್ಟು ಏನಪ್ಪ ಅಂದರೆ, ಈ ರೀತಿ ತೆಂಗಿನ ಗರಿಗಳು, ಮರಗಳು ಎಲ್ಲರೂ 11 KVಗೆ ಟಚ್ ಆಗ್ತಾಯಿದ್ರೆ ಈ ರೀತಿ ಜಂಪು ಹೋಗುತ್ತೆ, ಮೋಟ್ರ್ ವೈಂಡಿಂಗು ಹೋಗುತ್ತೆ, ಪ್ಯಾನಲ್ ಬೋರ್ಡು ಸುಟ್ಟೋಗುತ್ತೆ. ಯಾವ ರೀತಿ ಅಂದರೆ 11 KVಲಿ 1100 ವೋಲ್ಟೇಜ್ ಹೋಗ್ತಾ ಇರುತ್ತೆ. ಅದು ಲೈನ್ ಒಂದಕ್ಕೊಂದು ಟಚ್ ಆದಾಗ ಹೆವಿ ವೋಲ್ಟೇಜ್ ಆಗಿ ಪ್ಯಾನಲ್ ಬೋರ್ಡು ಇರೋ ಕಾಯಿಲ್ಗಳು ಸುಟ್ಟೋಗುತ್ತೆ, ಪ್ಯಾನಲ್ ಬೋರ್ಡು ಸುಟ್ಟೋಗುತ್ತೆ, ಮೋಟ್ರ್ ವೈಂಡಿಂಗು ಸುಟ್ಟೋಗುತ್ತೆ. ಯಾವುದೇ ಕಂಪ್ನಿ ಸ್ಟಾರ್ಟರ್ಗಳನ್ನ ಹಾಕಿ ನೀವು, ಪ್ಯಾನಲ್ ಬೋರ್ಡು ಸುಟ್ಟೋಗುತ್ತೆ, ಮೋಟ್ರು ವೈಂಡಿಂಗ್ಗಳು ಸುಟ್ಟೋಗುತ್ತೆ. ಅದಕ್ಕೆ ಹೇಳೋದು ಲೈನ್ಗಳಿಗೆ ಟಚ್ ಆಗಬಾರ್ದು ಮರಗಳು. ಇವಾಗ ಬಂದಿದೆ ಡಿಜಿಟಲ್ ಸ್ಟಾರ್ಟರ್ಗಳು, ಅವು ಅಷ್ಟೇ 2 ವರ್ಷ ಚೆನ್ನಾಗಿ ಓಡುತ್ತೆ, ಆನಂತರ ಅದರಲ್ಲಿರೋ ಕಂಟ್ರೋಲ್ಗಳು ಹೋಗುತ್ತೆ. ನೀವು ಮತ್ತೆ ಹೊಸ ಡಿಜಿಟಲ್ ಸ್ಟಾರ್ಟ್ರ್ ಹಾಕ್ಕೋಬೇಕಾಗುತ್ತೆ. ನೀವು ಅದನ್ನು ಎಕ್ಸ್ಚೇಂಜ್ ಮಾಡ್ಸೋಕೆ ಹೋದರೆ ಹಳೆ ಸ್ಟಾರ್ಟರ್ಗಳಿಂದ ಜಾಸ್ತಿ ಖರ್ಚು ಇವಾಗ ಡಿಜಿಟಲ್ ಸ್ಟಾರ್ಟರ್ಗಳಿಗಾಗುತ್ತೆ. ಅದು ಯಾವ ರೀತಿ ಅಂದ್ಬಿಟ್ಟು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮ ರೈತರುಗಳಿಗೆ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ, ನೀವು ನೋಡಿಕೊಂಡು ಸುಮ್ಮನೆ ಆಗಬೇಡಿ. ಎಲ್ಲ ರೈತರುಗಳಿಗೆ ಶೇರ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ.